ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನೋಬಲ. ಎಲ್ಲಿ ನನ್ನ ಕತ್ತೆ? ಒಮ್ಮೆ ಉತ್ತರ ಪ್ರದೇಶದ ಒಂದು ಚಿಕ್ಕ ನಗರ ಮವೂನ ಒಂದು ಚಿಕ್ಕ ಗುಡಿಸಿಲಿನಲ್ಲಿದ್ದೆ. ಅದನ್ನು ಅಲೆಮಾರಿ ಸ್ವಾಮಿ ಹಾಗೂ ಸಾಧುಗಳ ಸಲುವಾಗಿ ಕಟ್ಟಲಾಗಿತ್ತು. ಬಹಳಷ್ಟು ಸಮಯ ಕೋಣೆಯೊಳಗಿದ್ದುಕೊಂಡು ವ್ಯಾಯಾಮ ಮಾಡುವುದು ಹಾಗೂ ಧ್ಯಾನದಲ್ಲಿ ಕೂಡುವುದರಲ್ಲಿ ತೊಡಗಿರುತ್ತಿದ್ದೆ. ಬೆಳಗ್ಗೆ ಮತ್ತು ಸಂಜೆ ಸ್ವಲ್ಪ ಹೊತ್ತು ಹೊರಗೆ ಬಂದು ಹೋಗುತ್ತಿದ್ದೆ. ಹತ್ತಿರದಲ್ಲಿ ಒಬ್ಬ ಅಗಸ ಬಟ್ಟೆ ಒಗೆಯುತ್ತಿದ್ದ. ಒಂದು ಕತ್ತೆಯನ್ನು ಬಿಟ್ಟರೆ ಹೆಂಡತಿ ಮಕ್ಕಳು ಯಾರೂ ಇರಲಿಲ್ಲ ಅವನಿಗೆ. ಒಂದು ದಿನ ಅವನ ಕತ್ತೆ ಕಳೆದು ಹೋಯಿತು. ಅವನು ಎಷ್ಟೊಂದು ದಿಗ್ಭ್ರಾಂತನಾದನೆಂದರೆ ಮೂರ್ಛೆ ಹೋಗಿಬಿಟ್ಟ. ಜನ ಅವನು ಸಮಾಧಿ ಸ್ಥಿತಿಯಲ್ಲಿದ್ದಾನೆಂದು ಭಾವಿಸಿಬಿಟ್ಟರು. ಭಾರತದಲ್ಲಿ ಜನ ಸಮಾಧಿಯ ಹೆಸರಿನಲ್ಲಿ ಏನು ಮಾಡಲು ಸಿದ್ಧರಿರುತ್ತಾರೆ. ಆ ಸ್ಥಿತಿಯನ್ನು ಪಡೆದ ವ್ಯಕ್ತಿಗೆ ತಮ್ಮ ಮನೆಯನ್ನು ಮಾರಿಯಾದರೂ ಹಣ ತಂದು ಅರ್ಪಿಸುತ್ತಾರೆ. ಮಹಾತ್ಮನಿಗೆ ಕಾಣಿಕೆಯನ್ನು ಕೊಡುವುದು ತಮ್ಮ ಪ್ರೀತಿ ಮತ್ತು ಭಕ್ತಿ ಸಮರ್ಪಣೆಯ ರೀತಿ ಎಂದು ಅವರು ನಂಬುತ್ತಾರೆ. ಅಗಸಣ್ಣ 2 ದಿನಗಳ ಕಾಲ ಒಂದೇ ಭಂಗಿಯಲ್ಲಿ ಕುಳಿತು ಬಿಟ್ಟಾಗ ಜನ ಅವನ ಸುತ್ತಲೂ ಹಣ, ಹಣ್ಣು, ಹೂಗಳನ್ನು ತಂದಿಡತೊಡಗಿದರು. ಯಾರೋ ಇಬ್ಬರು ತಮ್ಮನ್ನು ತಾವೇ ಅವನ ಶಿಷ್ಯರೆಂದು ಘೋಷಿಸಿಕೊಂಡು ಹಣವನ್ನು ಸಂಗ್ರಹಿಸತೊಡಗಿದರು. ಆದರೆ ಅಗಸಣ್ಣ ಕದಲಲಿಲ್ಲ. ಅವನ ಅನುಯಾಯಿಗಳು ಬೇರೆಯವರನ್ನೂ ಬರುವಂತೆ ಪ್ರೋತ್ಸಾಹಿಸತೊಡಗಿದರು. ತಾವು ಈ ಮಹಾನ್ ಗುರುವಿನ ಶಿಷ್ಯರೆಂಬುದು ಎಲ್ಲರಿಗೂ ತಿಳಿಯಲೆಂಬುದು ಅವರ ಬಯಕೆಯಾಗಿತ್ತು. ಸುದ್ದಿ ಜನರಿಂದ ಜನರಿಗೆ ಹಬ್ಬಿ ಆತ ಬೇಗ ಪ್ರಸಿದ್ಧಿ ಪಡೆದು ಬಿಟ್ಟ. ನಾನು ವಾಸವಿರುವ ಜಾಗಕ್ಕೆ ಸಮೀಪದಲ್ಲಿಯೇ ಸಮಾಧಿ ಸ್ಥಿತಿ ಪಡೆದ ಒಬ್ಬ ಮಹಾತ್ಮನಿದ್ದಾನೆ ಎಂದು ಆತನ ಅನುಯಾಯಿಗಳ ಪೈಕಿ ಒಬ್ಬನ ಮೂಲಕ ನಾನು ಸಮಾಚಾರವನ್ನು ಪಡೆದೆ. ನಾನು ಆತನನ್ನು ನೋಡಲು ಹೋದೆ. ಅಲ್ಲಿ ಯಾರೋ ಒಬ್ಬ ಕಣ್ಮುಚ್ಚಿ ಸ್ತಬ್ಧವಾಗಿ ಕುಳಿತಿದ್ದುದು ನಿಜ. ಅವನ ಸುತ್ತ ಅನೇಕರು, ಓ ಭಗವಂತ, ಇವರನ್ನು ವಾಸ್ತವ ಪ್ರಪಂಚಕ್ಕೆ ಕಳುಹಿಸು, ಹರಿರಾಮ ಹರಿರಾಮ, ಹರಿಕೃಷ್ಣ ಹರಿಕೃಷ್ಣ ಎಂದು ಭಜನೆ ಮಾಡುತ್ತಾ ಕುಳಿತಿದ್ದರು. ಏನ್ ಮಾಡ್ತಿದ್ದೀ ನೀವೆಲ್ಲ? ನಾನು ಆ ಜನರನ್ನು ಕೇಳಿದೆ. ಅದಕ್ಕೆ ಅವರು, ಇವರು ನಮ್ಮ ಗುರುಗಳು, ಸಮಾಧಿಯಲ್ಲಿದ್ದಾರೆ ಎಂದರು. ಕುತೂಹಲಗೊಂಡ ನಾನು ಆತ ಈ ಸ್ಥಿತಿಯಿಂದ ವಿಮುಖನಾದಾಗ ಏನಾಗ್ತದೆ ನೋಡೋಣ ಎಂದು ಆಲೋಚಿಸಿದೆ. 2 ದಿನಗಳಾದ ಮೇಲೆ ಅವನು ಕಣ್ಣು ಬಿಟ್ಟ. ಪ್ರತಿಯೊಬ್ಬರೂ ಎಂಥ ಅಗಾಧವಾದ ಧರ್ಮ ಸಂದೇಶವನ್ನು ಅವರು ಉಪದೇಶ ಮಾಡಲಿದ್ದಾರೋ ಎಂದು ನಿರೀಕ್ಷಣಾ ಭಾವದಿಂದ ನೋಡುತ್ತಿದ್ದರು. ಆದರೆ ಅಪ್ರಜ್ಞಾವಸ್ಥೆಯಿಂದ ಎಚ್ಚರಗೊಂಡಾಗ ಅವನು ಹೇಳಿದ್ದು ಇಷ್ಟೆ: ಎಲ್ಲಿ ನನ್ನ ಕತ್ತೆ? ಯಾವ ಆಕಾಂಕ್ಷೆಯೊಂದಿಗೆ ವ್ಯಕ್ತಿ ಧ್ಯಾನಾವಸ್ಥೆಗೆ ಹೋಗುತ್ತಾನೋ ಅದು ಮೂಲ ಸಂಗತಿ. ಮೂರ್ಖನೊಬ್ಬ ನಿದ್ದೆ ಮಾಡಿ ಎದ್ದಾಗ ಆತ ಮೂರ್ಖನಾಗಿಯೇ ಇರುತ್ತಾನೆ. ಆದರೆ ಒಬ್ಬ ಅರಿವಿನ ಆಕಾಂಕ್ಷೆಯ ಎಳೆಯನ್ನು ಹೊಂದಿ ಧ್ಯಾನ ಮಾಡಿದರೆ ಆತ ಒಬ್ಬ ಋಷಿಯಾಗಿ ಹೊರಬರುತ್ತಾನೆ. ಅನ್ಯಕ್ರಾಂತ ಹಾಗೂ ಚಿಂತಾಕ್ರಾಂತ ಮನಸ್ಕನಾದ ಒಬ್ಬ ವ್ಯಕ್ತಿ ಹಾಗೂ ನಿಜವಾಗಿಯೂ ಧ್ಯಾನ ಮಾಡುವ ಒಬ್ಬ ಸಾಧಕ ಇವರ ನಡುವೆ ತುಂಬಾ ಅಂತರವಿದೆ. ತೀವ್ರವಾದ ಚಿಂತೆ ಮನಸ್ಸನ್ನು ಏಕಾಗ್ರತೆಯ ಕಡೆಗೆ ಕೊಂಡೊಯ್ಯಬಲ್ಲುದಾದರೂ ಅದು ನಿರಾಕಾರಣ ಮಾರ್ಗವಾಗಿರುತ್ತದೆ. ಧ್ಯಾನದ ಮೂಲಕ ಮನಸ್ಸು ಆತ್ಮವಿಶ್ವಾಸಪೂರಿತವೂ ಏಕಾಗ್ರವೂ ಅಂತರ್ಮುಖಿಯೂ ಆಗುತ್ತದೆ. ಬಾಹ್ಯ ಸೂಚನೆಗಳು ಮತ್ತು ಲಕ್ಷಣಗಳು ಸಾಮ್ಯವನ್ನು ಪಡೆದಿರುತ್ತವೆ. ಚಿಂತೆಯು ದೇಹವನ್ನು ಜಡ ಹಾಗೂ ಉದ್ವೇಗಪೂರ್ಣಗೊಳಿಸಿದರೆ ಧ್ಯಾನವು ಅದನ್ನು ಉಲ್ಲಾಸಪೂರ್ಣ, ಸ್ಥಿರ ಮತ್ತು ಪ್ರಶಾಂತಗೊಳಿಸುತ್ತದೆ. ಧ್ಯಾನ ಮಾಡಬೇಕಾದರೆ ಮನಃಶುದ್ಧೀಕರಣ ಅಗತ್ಯ. ಚಿಂತೆಗೆ ಇದು ಅಗತ್ಯವಿಲ್ಲ. ತೀವ್ರತರವಾದ ಚಿಂತೆಯು ಮನಸ್ಸನ್ನು ನಿಯಂತ್ರಿಸತೊಡಗಿದಾಗ ಮನಸ್ಸು ಜಡವೂ ಸಂವೇದನಾರಹಿತವೂ ಆಗುತ್ತದೆ. ಆದರೆ ಅದೇ ಒಬ್ಬ ಮಹಾತ್ಮನು ವಿಶ್ವದ ದುರಾವಸ್ಥೆ ಕುರಿತು ಧ್ಯಾನ ಮಾಡಿದರೆ ಅದು ಚಿಂತೆ ಅಲ್ಲವೇ ಅಲ್ಲ, ಬದಲಾಗಿ ಅದು ಮಾನವತೆಯ ಬಗೆಗಿನ ಒಲವು ಮತ್ತು ಕರುಣೆ ಆಗಿರುತ್ತದೆ. ಈ ಪ್ರಕರಣದಲ್ಲಿ ವ್ಯಕ್ತಿಗತ ಮನಸ್ಸು ವಿಸ್ತಾರಗೊಳ್ಳುವುದಲ್ಲದೆ ಸ್ವತಃ ವಿಶ್ವಮನದೊಂದಿಗೆ ಬೆರೆಯುತ್ತದೆ. ಮನಸ್ಸು ವೈಯಕ್ತಿಕ ಆಕಾಂಕ್ಷೆಗಳಲ್ಲಿ ಏಕಾಗ್ರವಾಗಿ ತಲ್ಲೀನವಾದಾಗ ಅದನ್ನು ಚಿಂತೆ ಎಂದು ಕರೆಯಲಾಗುತ್ತದೆ. ಬೇರೆಯವರ ದುರವಸ್ಥೆಗಳ ಕುರಿತು ಮನಸ್ಸು ಎಚ್ಚರಗೊಂಡಾಗ ಅದು ಆತ್ಮವಿಶ್ವಾಸಪೂರ್ಣವಾಗಿ ಧ್ಯಾನ ಮಾಡತೊಡಗುತ್ತದೆ. ಎರಡು ಪ್ರಕರಣಗಳಲ್ಲಿಯೂ ಮನಸ್ಸು ಏಕಾಗ್ರತೆ ಪಡೆಯುತ್ತದಾದರೂ ಎರಡನೇ ಪ್ರಕರಣದಲ್ಲಿ ಪ್ರಜ್ಞೆಯು ವ್ಯಾಪಕತೆಯನ್ನು ಪಡೆಯುತ್ತದೆ. ಪಾತ್ಮೋಸ್ ದ್ವೀಪದ ಏಕಾಂತ ಕೋಣೆಯಲ್ಲಿ ಜಾನ್ನನ್ನು ಬಂಧನದಲ್ಲಿರಿಸಿದಾಗ ತನ್ನ ಗುರುಗಳ ಸಂದೇಶವು ಜನಸಮುದಾಯಕ್ಕೆ ತಲುಪಲಾರದೇನೋ ಎಂಬ ಭಾವನೆಯಿಂದ ಆತ ಪರಿತಪಿಸಿದ. ಆದರೆ ವಾಸ್ತವವಾಗಿ ಈ ರೀತಿಯ ಚಿಂತೆ ಆತನ ವ್ಯಕ್ತಿಗತ ಆಕಾಂಕ್ಷೆಗಳ ಪೂರೈಕೆಗಾಗಿ ಅಲ್ಲ. ಆತನ ಚಿಂತನೆ ಹಾಗೂ ಧ್ಯಾನಗಳು ವಿಶ್ವ ವಿಚಾರಗಳ ಕುರಿತಾಗಿದ್ದುವು.
ಧ್ಯಾನವು ವಿಸ್ತರಣಾಶೀಲವಾದರೆ ಚಿಂತೆಯು ಸಂಕುಚಿತಗೊಳಿಸುತ್ತದೆ. ನಿರಾಕರಣಾರ್ಥ ನೆಲೆಗಳತ್ತ ಹರಿಯಬಲ್ಲ ಅದೇ ಶಕ್ತಿಯು ಆತ್ಮವಿಶ್ವಾಸಪೂರಿತ ನೆಲೆಗಳತ್ತ ಸಹ ಅಪ್ರೇರಿತವಾಗಿ ಹರಿಯಬಲ್ಲದು. ಇದರಿಂದಾಗಿ ಸಾಧಕನು ಮೊದಲು ಮನಸ್ಸನ್ನು ತಿಳಿಗೊಳಿಸಿಕೊಂಡು ಆಮೇಲೆ ಧ್ಯಾನ ಮಾಡುವುದು ಮುಖ್ಯವಾದುದು. ಅರಿವಿನ ಮಾರ್ಗದಲ್ಲಿ ಸಂಯಮಶೀಲ ಮತ್ತು ತಿಳಿಗೊಳಿಸಲ್ಪಟ್ಟ ಮನಸ್ಸಿಲ್ಲದಿದ್ದರೆ ಧ್ಯಾನವು ಸಹಕಾರಿಯಾಗುವುದಿಲ್ಲ. ಮನಸ್ಸನ್ನು ಹದಗೊಳಿಸಿ ಸಿದ್ಧತೆ ಮಾಡಿಕೊಳ್ಳಬೇಕಾದ್ದು ಮುಖ್ಯ. ನಡವಳಿಕೆಗಳು, ಮಾತು, ಆಹಾರ ಪದ್ಧತಿಗಳು ಮತ್ತಿತರ ಆಹಾರ ಸೇವನಾ ಕ್ರಮಗಳಲ್ಲಿ ಸಂಯಮ ಇವು ಅಗತ್ಯವಾದ ಪೂರ್ವಭಾವಿ ಕ್ರಮಗಳಾಗಿವೆ. ಯಾರು ಸ್ವಯಂ ಸಂಯಮಶೀಲರಾಗಿ ನಂತರ ಧ್ಯಾನಶೀಲರಾಗುತ್ತಾರೋ ಅಂಥವರು ಗಟ್ಟಿ ಅನುಭವಗಳನ್ನು ಪಡೆಯುತ್ತಾರೆ. ಅವರು ತಮ್ಮ ಆತ್ಮವಿಶ್ವಾಸಪೂರಿತ ಹಾಗೂ ಶಕ್ತಿಯುತ ಅಂತರಾಳದ ಸಂಪರ್ಕವನ್ನು ತಲುಪುತ್ತಾರೆ. ಈ ಅನುಭವಗಳು ಆಳವಾದ ಪ್ರಜ್ಞಾಸ್ತರಗಳ ಶೋಧನೆಯಲ್ಲಿ ಮಾರ್ಗದರ್ಶಕಗಳಾಗುತ್ತವೆ. ಸಂಯಮರಹಿತವಾದ ಹಾಗೂ ಕದಡಿದ ಮನಸ್ಸು ಮೌಲ್ಯಭೂತವಾದ ಏನನ್ನೂ ರೂಪಿಸುವುದಿಲ್ಲವಾದರೆ ಧ್ಯಾನ ಹಾಗೂ ಚಿಂತನಪರ ಮನಸ್ಸು ಸದಾ ಕ್ರಿಯಾಶೀಲವಾಗಿರುತ್ತದೆ. ಚಿಂತೆ ಮತ್ತು ಧ್ಯಾನ ಇವೆರಡೂ ಸುಪ್ತ ಮನಸ್ಸಿನ ಮೇಲೆ ಆಳವಾದ ಛಾಪನ್ನುಂಟು ಮಾಡುತ್ತವೆ. ಚಿಂತೆಯು ಹಲವಾರು ಮಾನಸಿಕ ಜಾಡ್ಯಗಳನ್ನು ಉಂಟು ಮಾಡುತ್ತದಾದರೂ ಧ್ಯಾನವು ವ್ಯಕ್ತಿಯಲ್ಲಿ ಪ್ರಜ್ಞೆಯ ಪರಿಧಿಗಳ ಅರಿವನ್ನು ಉಂಟು ಮಾಡುತ್ತದೆ. ಸಾಧಕನಾದವನು ಧ್ಯಾನ ಮಾಡುವ ವಿಧಾನವನ್ನು ತಿಳಿದನಾದರೆ ಸಹಜವಾಗಿ ಆತ ತನ್ನ ಚಿಂತಾಕುಲ ಅಭ್ಯಾಸಗಳಿಂದ ಮುಕ್ತನಾಗುತ್ತಾನೆ. ದ್ವೇಷ ಮತ್ತು ಚಿಂತೆಗಳು ಮನಸ್ಸನ್ನು ನಿಯಂತ್ರಿಸುವಂಥ ಎರಡು ಪ್ರತಿಷೇಧಕ ಶಕ್ತಿಗಳು. ಧ್ಯಾನ ಮತ್ತು ಚಿಂತನೆಗಳು ಮನಸ್ಸನ್ನು ವಿಸ್ತಾರಗೊಳಿಸುತ್ತವೆ. ಆ ಬಡಪಾಯಿ ಅಗಸ ಅಲುಗಾಡದೆ ಕುಳಿತಿದ್ದರೂ ಸಹ ದುರಾವಸ್ಥೆಯಲ್ಲಿ ಆಳವಾಗಿ ಮುಳುಗಿದ್ದ ಎಂದು ನಾನು ನಿರ್ಧರಿಸಿದೆ. ಆತ ತೀವ್ರವಾದ ದುಃಖದಲ್ಲಿದ್ದುದಲ್ಲದೆ ಅವನ ಮನಸ್ಸು ಸಮತೋಲನವನ್ನು ಕಳೆದುಕೊಂಡಿತ್ತು. ಅಂಥ ಸ್ಥಿತಿಯಲ್ಲಿ ಆತ ತಾನೆಲ್ಲಿದ್ದೇನೆಂಬುದನ್ನು ತಿಳಿಯದೆ ಸ್ತಬ್ಧನಾಗಿ ಕುಳಿತಿದ್ದ. ಸಮಾಧಿಯಲ್ಲಿ ಮನಸ್ಸು ಪ್ರಜ್ಞಾಪೂರ್ಣವಾಗಿ ಉನ್ನತ ಸ್ತರದ ಅರಿವಿಗೆ ಕೊಂಡೊಯ್ಯುತ್ತದೆ. ಮನಃಶುದ್ಧಿ ಇಲ್ಲದೆ ಸಮಾಧಿಯನ್ನು ಪಡೆಯಲು ಪ್ರಯತ್ನಿಸುವ ಸಾಧಕರು ಯಾಕೆ ನಿರಾಶರಾಗುತ್ತಾರೆಂದರೆ ಅಂಥ ಕಲುಷಿತ ಮನಸ್ಸು ಈ ಸ್ಥಿತಿಯನ್ನು ಪಡೆಯುವಲ್ಲಿ ಅಡ್ಡಿಗಳನ್ನುಂಟು ಮಾಡುತ್ತದೆ. ಸಮಾಧಿಯು ಪ್ರಜ್ಞೆ ಹಾಗೂ ಸಂಯಮಪೂರ್ಣ ಸಾಧನೆಯ ಫಲ.
ಅದೊಂದು ಅತೀತ ಪ್ರಜ್ಞಾವಸ್ಥೆ. ಚಿಂತೆಯು ಮನಸ್ಸನ್ನು ಸಂಕುಚಿತಗೊಳಿಸುವುದಾದರೆ ಧ್ಯಾನವು ಅದನ್ನು ವಿಸ್ತಾರಗೊಳಿಸುತ್ತದೆ. ವ್ಯಕ್ತಿಗತ ಪ್ರಜ್ಞೆ ಹಾಗೂ ಅತೀತ ಪ್ರಜ್ಞೆಗಳ ಸಂಯೋಜನೆಯನ್ನು ಸಮಾಧಿ ಎನ್ನುತ್ತಾರೆ. ಬೋಲೋ ಸಬ್ ಸಂತ್ ಕಿ ಜೈ.